ಈ ತೆಲುಗು ಚಿತ್ರರಂಗದಲ್ಲಿ ತಮ್ಮ ಬೇಡಿಕೆ ಬಂದಿದೆ ಅಂತ ಒಂದು ರೂಮರ್ ಇದೆ, ನಿಜಾನ ಸರ್?
ನಾನು ಮೆಗಾಸ್ಟಾರ್ ಚಿರಂಜೀವಿ ಅವರ ದೊಡ್ಡ ಅಭಿಮಾನಿ, ಮತ್ತೆ ನಾನು ಅವರ ಸಮುದಾಯದ ಹುಡುಗ.
ಸುರೇಶಣ್ಣ ಕೈ ಎತ್ತ.
ಕರ್ನಾಟಕದಲ್ಲಿ ಅವರ ಸಮುದಾಯದಲ್ಲಿ ಗೆದ್ದಿರೋ ಏಕೈಕ ಶಾಸಕ ನಾನು. ಮೆಗಾಸ್ಟಾರ್ ಚಿರಂಜೀವಿ ಅವರಿಗೆ ನನ್ನ ಮೇಲೆ ಒಂದು ವಿಶೇಷ ಪ್ರೀತಿ ಇದೆ. ಲಾಸ್ಟ್ ಟೈಮ್ ನಾನು ಗೆದ್ದಾಗ್ಲೂ ಒಂದು ತಾಸು ಮನೆಗೆ ಕರೆಸಿದ್ದೀನಿ. ಮತ್ತೆ ಪವನ್ ಕಲ್ಯಾಣ್ ಅವ್ರು ಅಲ್ಲಿ ಗೆದ್ದಾಗೂ ನಾನು ಫೋನ್ ಮಾಡಿ ವಿಶ್ ಮಾಡಿದ್ದೆ. ಮತ್ತೆ ಆ ಸರ್ಕಲ್ ಏನಿದೆ, ಸಿನಿಮಾ ಇಂಡಸ್ಟ್ರಿ ಸರ್ಕಲ್, ನನಗೂ ಕ್ಲೋಸ್ ಆಗಿದೆ. ಚರ್ಚೆ ನಡೆದಿರೋದು ನಿಜ. ಅಂದ್ರೆ ಈಗ ಮೆಗಾಸ್ಟಾರ್ ಚಿರಂಜೀವಿ ಅವತ್ತು ವಿಶ್ವಂಬರ ಅಂತ ಮೂವಿ ಬರ್ತಿದೆ, ಅದಲ್ಲ, ಅದಾದ ನಂತರ ಒಂದು ಮೂವಿಗೆ ಚರ್ಚೆ ನಡೀತಿದೆ. ಅದ್ರ ಬಗ್ಗೆ ಕ್ಲಿಯರ್ ಕಟ್ ಡೀಟೇಲ್ಸು ಅವರೇ ಅನೌನ್ಸ್ ಮಾಡ್ಲಿ ಅಂತ.
ಪಾಟೀಲಣ್ಣ
ಯಾವ ರೋಲ್ ಸರ್? ನನಗೆ ಗೊತ್ತಿಲ್ಲ ಸರ್. ಅವ್ರ ಜೊತೆ ಒಂದು ಸ್ಟೆಪ್ ಹಾಕೋ ಅವಕಾಶ ಸಿಕ್ಕಿದ್ರೆ ಸಾಕು. ರಾಜಕಾರಣದಲ್ಲಿ ತುಂಬಾ ಜನ ಡ್ಯಾನ್ಸ್ ಆಡ್ಸಿದ್ರಿ, ಅವ್ರ ಜೊತೆ ನನಗೊಂದ್ಸಲ ಡ್ಯಾನ್ಸ್ ಆಡ್ಬೇಕು. ನನ್ನನ್ನು ಡ್ಯಾನ್ಸ್ ಆಡೋದು ಕಷ್ಟ. ಸೊ ನಾನು ಅಂತವ್ರ ಜೊತೆ ಡ್ಯಾನ್ಸ್ ಆಡ್ಬೇಕು ಅಂತ ನನಗೆ ಆಸೆ.
ಪಾಟೀಲಣ್ಣ ತಲೆ ಬಂತು.
ಸೌಭಾಗ್ಯ.